ಕೇಂದ್ರ ಸರ್ಕಾರ ಮಂಡಿಸಿರುವ ಬಜೆಟ್ನಲ್ಲಿ ರಾಜ್ಯಕ್ಕಾಗಲಿ ಇಡೀ ರಾಷ್ಟ್ರದ ಎಲ್ಲ ರಾಜ್ಯಗಳು ಬಿಹಾರು ಆಂಧ್ರ ಪ್ರದೇಶ ಮತ್ತು ಅಸ್ಸಾಂ ಬಿಟ್ಟು ಯಾವ ರಾಜ್ಯಕ್ಕೂ ಕೂಡ ನ್ಯಾಯ ದೊರಕಿಲ್ಲ ಜನಸಾಮಾನ್ಯರಿಗೆ ವಿರುದ್ಧವಾಗಿದೆ ಪರಿಶಿಷ್ಟ ವರ್ಗ ಹುಡುಕಟ್ಟಿನ ಶೋಷಿತ ವರ್ಗಗಳಿಗೆ ವಿರುದ್ಧವಾಗಿದೆ ಯಾವುದರಲ್ಲಿ ಕೂಡ ಇವರ ಸರ್ವತೋಮುಖ ಅಭಿವೃದ್ಧಿಗೆ ಕಾರ್ಯಕ್ರಮ ರೂಪಿಸಿಲ್ಲ ಐವತ್ತು ಲಕ್ಷಕ್ಕೂ ಮೇಲ್ಪಟ್ಟಂಥ ಬಜೆಟ್ನಲ್ಲಿ ಸುಮಾರು ಹತ್ತು ಲಕ್ಷಕ್ಕಿಂತ ಮೇಲ್ಪಟ್ಟು ಶೋಷಿತ ವರ್ಗಗಳಿಗೆ ಎಸ್ ಸಿ ಎಸ್ ಟಿಗೆ ಅವಕಾಶ ಇರಬೇಕಾಗಿದೆ ಭಾರತ ದೇಶದಲ್ಲಿ ಸುಮಾರು ಇಪ್ಪತ್ತೈದು ಪರ್ಸೆಂಟ್ ಇರುವ ಈ ಸಮುದಾಯಗಳ ಸರ್ವತೋಮುಖ ಅಭಿವೃದ್ಧಿಗೆ ಕಾಳಜಿ ಸಂವಿಧಾನಬದ್ಧವಾಗಿ ಈ ರಾಜ್ಯದಲ್ಲಿ ಅಥವಾ ರಾಷ್ಟ್ರದಲ್ಲಿ ಸಿಗಬೇಕಾಗಿರುವ ಎಲ್ಲ ಸೌಲಭ್ಯಗಳು ಕೂಡ ಸರಿಯಾದಂಥ ರೀತಿಯಲ್ಲಿ ವ್ಯವಸ್ಥೆಗಳನ್ನು ಮಾಡಿ ಒಂದು ಕಡೆ ಸೀಮಿತವಾಗಿ ಕೆಲವು ರಾಜ್ಯಗಳಿಗೆ ಸಂಪೂರ್ಣ ಪ್ರೋತ್ಸಾಹ ಕೊಡೋದು ಇನ್ನೆಲ್ಲ ರಾಜ್ಯಗಳು ಬೇರೆ ಥರ ಮನತಾ ಇದ್ದವರಲ್ಲಿ ತೋರಿಸ ಉದಾಹರಣೆಗೆ ಭಾರತದಲ್ಲಿ ಅತ್ಯಂತ ಟ್ಯಾಕ್ಸ್ ಕೊಡುವ ರಾಜ್ಯಗಳಲ್ಲಿ ಕರ್ನಾಟಕ ಎರಡನೇದಾಗಿದೆ ಆದರೂ ಕೂಡ ಈ ರಾಜ್ಯಕ್ಕೆ ಏನು ಮಾನ್ಯ ಮುಖ್ಯಮಂತ್ರಿಗಳು ಸರ್ಕಾರ ಎಂಥೆಂಥ ಮುಖ್ಯವಾದಂಥ ಕಾರ್ಯಕ್ರಮಗಳನ್ನು ಕೊಡಬೇಕಂತ ಒಂದು ಇಲ್ಲಿಂದ ರೆಕಮೆಂಡ್ ಮಾಡಿದ್ರು ಅದು ಒಂದು ಕೂಡ ಅವಕಾಶ ಮಾಡಿಕೊಡ್ತೀವಿ ಮೆಟ್ರೋ ಪ್ರೋಗ್ರಾಮ್ಸ್ ಇತ್ತು ವರ್ತುಲ ರಸ್ತೆ ಇತ್ತು ನ್ಯಾಷನಲ್ ಹೈವೇಸ್ ಡೆವಲಪ್ಮೆಂಟ್ ಇತ್ತು ಇದು ಯಾವುದೇ ವಿಷಯಗಳಲ್ಲಿ ಕೂಡ ಸರಿಯಾದಂಥ ರೀತಿಯಲ್ಲಿ ಇವರು ಮಾಡಿಲ್ಲ ಎಲ್ಲ ನೋಡಿದರೆ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಒಂದು ಭಾರತ ಸರ್ಕಾರ ಹಿಂದೆಂದೂ ಇಲ್ಲದಂಥ ರೀತಿಯಲ್ಲಿ ರಾಜ್ಯಗಳಿಗೆ ಮಹತ್ವ ಇದ್ದವಾಗಿ ತೋರಿಸಿದೆ ಕೆಲವು ರಾಜ್ಯಗಳನ್ನು ಆದ್ದರಿಂದ ಈ ಬಜೆಟ್ ನೀರಸವಾಗಿದೆ ರೈತರ ಪರವಾಗಿಲ್ಲ ಬಡವರ ಪರವಾಗಿಲ್ಲ ಕಾರ್ಮಿಕರ ಪರವಾಗಿಲ್ಲ ಇದೊಂದು ಜನವಿರೋಧಿ ಬಜೆಟ್ ಅಂತ ನಾನು ಭಾವಿಸಿದ್ದೇನೆ